ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಗೋಪಾಲಕೃಷ್ಣ ಬೇಳೂರು ಅವರು ಯುರೋಪ್ನಿಂದ ವಿಡಿಯೋ ಕಾನ್ಫರೆನ್ಸ್ ನಡೆಸಿ ಅಧಿಕಾರಿಗಳ ಸಭೆ ನಡೆಸಿದರು. ಮಳೆಯಿಂದ ಅನಾಹುತ ಸಂಭವಿಸಿದ ಸ್ಥಳಗಳಿಗೆ ಆದಷ್ಟು ಬೇಗ ಹೋಗಿ ಬಗೆಹರಿಸುವಂತೆ ಸೂಚಿಸಿದರು. ಕೆಲ ದಿನಗಳ ಹಿಂದೆ ಶಾಸಕರು ಯುರೋಪ್ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಆದರೂ ಕೂಡ ಮಳೆಯಿಂದ ಸಾಗರ ತಾಲೂಕಿನಲ್ಲಿ ಅಪಾರ ಪ್ರಮಾಣದ ಹಾನಿ ಸಂಭವಿಸಿದ್ದು, ಇದಕ್ಕೆ ಸಂಬಂಧಪಟ್ಟಂತೆ ಅಧಿಕಾರಿಗಳ ಜೊತೆ ಸಭೆ ನಡೆಸಿ ಕೂಡಲೇ ಪರಿಹಾರ ಕೈಗೊಳ್ಳುವಂತೆ ಸೂಚನೆಯನ್ನ ನೀಡಿದರು.
ಯಾವುದೇ ರೀತಿಯ ತೊಂದರೆ ಆಗಬಾರ್ದು. ಅಲ್ಲೂ ಅಷ್ಟೇ, ಹೊಸನಗರದಲ್ಲೂ ಅಷ್ಟೇ. ಹೊಸನಗರದವ್ರು ಕೇಳ್ತಾ ಇದೆಯಾ?
ಸರ್, ಅವ್ರು ಜಾಯಿನ್ ಆಗ್ತಾರೆ ಸರ್.
ಆಗಿದ್ದಾರೆ, ಆಗಿದ್ದಾರೆ.
ಆಗಿದ್ದಾರೆ
ನಮಸ್ತೆ. ಅಯ್ಯೋ, ಓಕೆ, ಅದಷ್ಟೇ. ಪರಪ್ಪನವರೇ, ನಿಮ್ದು ಬಹಳ ಮುಖ್ಯವಾದಂತ ಕೆಲಸ ಡೆಂಗ್ಯೂ ನಿಯಂತ್ರಣ ಆಗ್ಬೇಕು, ಯಾರಿಗೂ ತೊಂದರೆ ಆಗ್ಬಾರ್ದು. ಆ ರೀತಿಯ ಎಲ್ಲ ರೀತಿಯ ಸಹಕಾರ ಕೊಡ್ಬೇಕು ನೀವೆಲ್ಲ. ಓಕೆ,
ಸರ್.
ಹಾ, ತಗೊಳ್ಳಿ.
ರವಿ ತಹಸೀಲ್ದಾರ್ ಬ್ರೀಫ್ ಮಾಡ್ತಾರೆ ಸರ್.
ಸರ್ ನಮಸ್ತೆ ಸರ್. ಸರ್ ನಮಸ್ತೆ ಸರ್.
ನಮಸ್ತೆ.
ಈ ಕಳೆದ ಒಂದು ವಾರದಿಂದ ತುಂಬಾ ಹೆವಿ ರೇನ್ ಆಗ್ತಾ ಇತ್ತು ಸರ್. ಈಗ ನಿನ್ನೆಯಿಂದ ಸ್ವಲ್ಪ ಇಳಿಮುಖ ಆಗಿದೆ ಸರ್. ಹಾಗಾಗಿ ಈಗ ಮನೆಗಳ ಬೀಳುವಂತ ಪ್ರಮಾಣಗಳು ಈಗ ನಮ್ಮ ಕಡೆ ಹೆಚ್ಚು ಹೆಚ್ಚು ಕಂಡು ಬರ್ತಾ ಇದೆ ಸರ್.
ಹಾ.
ಈಗಾಗಲೇ ನಮಗೆ ತಾಲೂಕಿನಲ್ಲಿ ನಮ್ಗೆ ರಿಪೋರ್ಟ್ ಆದಂತ ಮನೆಗಳು 50 ಸರ್.
ಮನೆ ಬಿದ್ದವರಿಗೆ ತಕ್ಷಣ ದುಡ್ಡು ಕೊಡೋಕೆ ಹೇಳಿದ್ದೆ, 10,000 ರೂಪಾಯಿ ಕೊಡ್ತಾ ಇದ್ದೀರಿ.
ಹಾಂ ಸರ್, ಮನೆ ಬಿದ್ದವರಿಗೆ ಈಗ ನಾವು 5,000 ರೂಪಾಯಿನ ನಾವು ನಿನ್ನೆ 3 ಕೊಟ್ಟಿದ್ದೀವಿ ಸರ್. ಆಮೇಲೆ ಹೌದು ಸರ್.
5,000 ಮಾಡಿ.
ಹಾಂ ಸರ್. ಈಗ ಎಲ್ಲಿ ಏನಾಗಿದೆ ಸರ್, ಎಲ್ಲ ಅನಧಿಕೃತ ಮನೆಗಳು ಹೆಚ್ಚಿಗೆ ಇದಾವೆ ಸರ್.
10,000
ಸರ್ ಅನಧಿಕೃತ ಮನೆಗಳದ್ದು ಇದಾಗ್ತದೆ.
ಹ್ಮ್.
ಅಧಿಕೃತ ಮನೆಗಳಿಗೆ ತಕ್ಷಣ ಕೊಡ್ತಾ ಇದ್ದೀವಿ ಸರ್. ಈಗಾಗಲೇ ನಾವು 9 ಮನೆ ಅಧಿಕೃತ ಮನೆಗಳಿಗೆ ಪೇಮೆಂಟ್ ಮಾಡಿದ್ವಿ ಸರ್.
ಹ್ಮ್.
ಒಂದು ಮನೆ ಮಾತ್ರ ಪೂರ್ಣ ಪ್ರಮಾಣದಲ್ಲಿ.
ಈ ಬಾರಿ ರಾಜ್ಯದಾದ್ಯಂತ ಭಾರಿ ಪ್ರಮಾಣದಲ್ಲಿ ಮಳೆಯಾಗಿದ್ದು, ಮಲೆನಾಡಿನಲ್ಲಿಯೂ ಕೂಡ ವರುಣದೇವ ಅಬ್ಬರಿಸಿದ್ದ. ಈಗಲೂ ಕೂಡ ಮಳೆ ಆಗ್ತಾನೇ ಇದೆ. ಅದರಲ್ಲೂ ಸಾಗರ, ಹೊಸನಗರ, thirthahalli ಭಾಗದಲ್ಲಿ ವ್ಯಾಪಕ ಪ್ರಮಾಣದಲ್ಲಿ ಮಳೆಯಾಗಿ ಸಾಕಷ್ಟು ಹಾನಿ ಸಂಭವಿಸಿದೆ. ಇದೀಗ ಸಾಗರ ಶಾಸಕ ಗೋಪಾಲಕೃಷ್ಣ ಬೇಳೂರು ಅವರು ಯುರೋಪ್ ಪ್ರವಾಸದಲ್ಲಿ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರಿಗೆ ಹಾನಿಯಾಗಿರುವಂತಹ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಹಾರವನ್ನು ಸೂಚನೆ ಮಾಡೋದಕ್ಕೆ ಸಾಧ್ಯವಾಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಯುರೋಪ್ ಪ್ರವಾಸದಲ್ಲಿದ್ರೂ ಕೂಡ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಅಧಿಕಾರಿಗಳ ಜೊತೆ ಮೀಟಿಂಗ್ ನಡೆಸಿದ್ದಾರೆ. ಮೀಟಿಂಗ್ ನಡೆಸಿ ಅಧಿಕಾರಿಗಳಿಗೆ ಆದಷ್ಟು ಶೀಘ್ರವಾಗಿ ಹಾನಿಗೆ ಒಳಗಾಗಿರುವಂತಹ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಹಾರವನ್ನು ಸೂಚಿಸಬೇಕು ಅಂತ ತಾಕೀತು ಮಾಡಿದ್ದಾರೆ.
ಸೇತುವೆ ಬಂದ್ರೆ ಸಾಗರ ಕ್ಷೇತ್ರದಲ್ಲಿ 11 ಸೇತುವೆಗಳು ದುರಸ್ತಿ ಆಗಬೇಕಾಗಿದೆ ಸರ್. 8 ಕೆರೆಗಳು ನಮ್ಮಲ್ಲಿ ಅಂದ್ರೆ ಲೈಟ್ ದುರಸ್ತಿ ಆಗಿದೆ ಸರ್. ಹೆದ್ದಾರಿಪುರ ಕೆರೆ ಒಂದು ಏನಿದೆ ಮೇಜರ್ ಆಗಿ ಒಂದ್ ಸೈಡ್ ಬ್ರೀಚ್ ಆಗಿದೆ ಸರ್. ಅದಕ್ಕೆ ಸ್ಯಾಂಡ್ ಬ್ಯಾಗ್ಸ್ ನ ಲೈಟ್ ವೇಟ್ ಅಲ್ಲಿ ಪ್ರಿವೆಂಟ್ ಮಾಡ್ಲಿಕ್ಕೆ ಮತ್ತೆ ವೇಸ್ಟ್ ನ ಕಟ್ ಮಾಡ್ಲಿಕ್ಕೆ ಅಂತ ಹೇಳಿದ್ವಿ ಸರ್. ಇವತ್ತೆಲ್ಲ ಮಾಡಿದ್ದಾರೆ ಸರ್. ಕೆರೆ ಸೇಫ್ ಇದೆ ಸರ್ ನಮಗೆ.
ನೋಡಿ, ತಕ್ಷಣ ಅಲ್ಲಿ ಯಾರಿದ್ದಾರೆ, ನಮ್ಮ PA ಇರ್ತಾರೆ ಅಥವಾ ಯಾರೇ ಇಟ್ಕೊಳ್ಳಿ, ತಕ್ಷಣ ಆ ತರ ಕೆರೆ ಒಡೆದು ಹೋಗುತ್ತೆ ಅನ್ನೋದು ಬಂದ್ರೆ ಅದಕ್ಕೆ ಅಡ್ವಾನ್ಸ್ ಆಗಿ ಮಾಡಕ್ ನೀವು ಅವಕಾಶ ಇದೆ, ನೀವು ಮಾಡಿಸ್ಬಿಡಿ. ಯಾವುದೇ ಹಾನಿ ಆಗಕ್ ಬಿಡಬೇಡಿ. ತಕ್ಷಣ ಅಥವಾ ಒಂದ್ ಸಣ್ಣ ಸೇತುವೆ ಏನಾದ್ರು ಕೊಚ್ಕೊಂಡು ಹೋದ್ರೆ ತಕ್ಷಣ ರೆಡಿ ಆಗಕ್ಕೆ ನೀವು ತಯಾರಾಗಿರ್ಬೇಕಲ್ಲ.
Yes sir. ಜೈನಿ ಒಂದು ಕೆರೆ ಅದೇ ತರ ಇತ್ತು ಸರ್, ಅದನ್ನು ನಾವು ಇಮಿಡಿಯೇಟ್ ಅಟೆಂಡ್ ಮಾಡಿದ್ವಿ ಸರ್. ನೆಕ್ಸ್ಟ್ ಹೆದ್ದಾರಿಪುರದ ಎರಡನ್ನು ಅಟೆಂಡ್ ಮಾಡಿ ಅದನ್ನ ರೆಡಿ ಮಾಡಿದ್ವಿ ಸರ್.
ಮಾಡಿಸ್ಬಿಡಿ.
ಎಸ್
ಹೆದ್ದಾರಿಪುರ ಏನು ನೋಡ್ಬಿಟ್ಟು ಅದು ಆಗದಿದ್ರೆ ಮಾಡಿಸ್ಬಿಡಿ ತಕ್ಷಣ.
ಇಲ್ಲ, ಮಾಡಕ್ ಹೇಳಿದ್ವಿ ಸರ್, ಮಾಡ್ತಾ ಇದ್ದಾರೆ ಸರ್.
ಕೆರೆಗಳಿಗೆ ಒಂದ್ ಸ್ವಲ್ಪ ಡ್ಯಾಮೇಜ್ ಆದ್ರೂ ಅದು ಒಡೆದೋಗ್ಬಿಡುತ್ತೆ ಆಮೇಲೆ.
Yes sir.
ಅದು ಅಲ್ವಾ ಮಂಜು?
Yes.
ಸರ್, ಹಾಂ ಸರ್.
ಅಲ್ಲಿ ಏನು ಡ್ಯಾಮೇಜ್ ಇದ್ರೆ ತಕ್ಷಣ ಅದು ಅಡ್ವಾನ್ಸ್ ಆಗಿ ಮಾಡ್ಬಿಡ್ತಾರೆ.
ಸರ್, ಒಂದು ಜೇನಿ ಪಂಚಾಯತಿ ಒಂದು ಕೆರೆ ಡ್ಯಾಮೇಜ್ ಆಗಿತ್ತು ಸರ್. ತಕ್ಷಣ JCB ತಗೊಂಡು ರೆಡಿ ಮಾಡಿಸಿದೆ ಸರ್. ಮತ್ತೆ ದುಮ್ಮಾದಲ್ಲಿ ಒಂದು ಕಾಲುವೆ ಮನೆ ಮೇಲೆ ಹೋಗ್ತಾ ಇತ್ತು, ಅದನ್ನು ತಕ್ಷಣ ತೊಗೊಂಡು ಪೈಪ್ ಹಾಕಿಸಿ ರೆಡಿ ಮಾಡಿಸಿ, ತೊಂದರೆ ಇಲ್ಲ ಸರ್.
ಅಡ್ವಾನ್ಸ್ ಆಗಿ ಮಾಡಿಸ್ಬಿಡಿ, ಏನ್ ತೊಂದರೆ ಇಲ್ಲ, ಯಾರಿಗೂ ಇದು ಮಾಡಕ್ ಹೋಗ್ಬೇಡಿ.
ಸರಿ ಸರ್, ಸರಿ.
ಏನೇ ಆದ್ರೂ ಕೆಲಸ ತಕ್ಷಣ ಮಾಡಿ ಮುಗಿಸ್ಬಿಡ್ಬೇಕು. ನಿಮ್ಮಲ್ಲೂ ಅಷ್ಟೇ, ಸಾಗರದಲ್ಲೂ ಅಷ್ಟೇ.
ಸರಿ ಸರ್, ಸರಿ ಸರ್.
ಸರ್, ಸಾಗರ ನಗರಸಭೆ
PW ಏನಾಗಿದೆ ಅಲ್ಲಿ?
ಸರ್, ಸರ್, ಒಂದು ಸಬ್ಮಿಷನ್ ಸರ್.
ರಮೇಶ್
ಸಾಗರ ನಗರಸಭೆಯವ್ರು ಹೇಳ್ತಾರೆ ಸರ್, ಮನೆ ಎಷ್ಟು ಹಾನಿಯಾಗಿದ್ದಾವೆ ಏನು ಅಂತ ಹೇಳಿ.
ಹೇಳಿ ಹೇಳಿ.
ಸರ್ ನಮಸ್ತೆ ಸರ್.
ಕಟ್ಟಡಗಳದ್ದು ಹೇಗಿದೆ ನೋಡಿದ್ಯಲ್ಲ?
ಸರ್, ಈಗ ಕಳೆದ ವಾರ ಪೂರ್ತಿ ರಜೆ ಇತ್ತು ಸರ್. ಇವತ್ತಿಂದ ಶಾಲೆಗಳು ಪ್ರಾರಂಭ ಆಗಿದೆ ಸರ್. ಈಗ 85 ಸ್ಕೂಲ್ಗಳಲ್ಲಿ ಕ್ಲಾಸ್ ರೂಮ್ಸ್ ಹಾಳಾಗಿದೆ ಅಂತೇಳಿ, ನೀರು ಸೋರಿಕೆ ಕಾರಣಕ್ಕಾಗಿ 85 ಸ್ಕೂಲ್ಸ್ ನಾವು ಪಟ್ಟಿ ಮಾಡಿದ್ವಿ ಸರ್. ಮೊನ್ನೆ ಜಿಲ್ಲಾ ಪಂಚಾಯತ್ ಮೀಟಿಂಗ್ ಅಲ್ಲೂ ಸಹ ತುರ್ತು ದುರಸ್ತಿಗೆ ನೀವು ಆದಷ್ಟು ಬೇಗ ಕ್ಲಾಸ್ ರೂಮ್ಸ್ ಎಷ್ಟು ಹಾಳಾಗಿದೆ, ಕಾಂಪೌಂಡ್ ಎಷ್ಟು ಹಾಳಾಗಿದೆ, ಟಾಯ್ಲೆಟ್ ಎಷ್ಟು ಹಾಳಾಗಿದೆ, ಇವುಗಳ ಬಗ್ಗೆ ರಿಪೋರ್ಟ್ ಮಾಡಿ ಅಂತ ಹೇಳಿದ್ರು. 85 ಕ್ಲಾಸ್ ರೂಮ್ಸ್ ಎಲ್ಲ ನಾವು ಪಟ್ಟಿ ಮಾಡಿ ಈಗ ಕೊಟ್ಟಿದ್ದೀವಿ ಸರ್. ಕೆಲವು ಕಡೆ ಕಾಂಪೌಂಡ್ ಬಿದ್ದೋಗಿದೆ, ಕೆಲವು ಕಡೆ ಶೌಚಾಲಯಗಳು ಬಿದ್ದೋಗಿದೆ.